ಗುರುಮಿಠಕಲ್ ಮತಕ್ಷೇತ್ರದ ಶಾಸಕ ಶರಣುಗೌಡ ಕಂದಕೂರು ವಿರುದ್ಧ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಗುವುದೆಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣ ಚಪೆಟ್ಲ ಅವರು ತಿಳಿಸಿದರು. ಗುರುಮಿಠಕಲ್ ಪಟ್ಟಣದ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಗುರುಮಿಠಕಲ್ ಮತ್ತು ಸೈದಾಪುರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸಾವಿರಾರು ಜನರು ಬೃಹತ್ ಪಟ್ಟಣದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ಶಾಸಕ ಶರಣುಗೌಡ ಕಂದಕೂರು ಅವರು ಸರ್ಕಾರದ ಕಾರ್ಯಕ್ರಮದಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಮಾಡುತ್ತಿದ್ದಾರೆ ಮತ್ತು ಪ್ರಜಾಸೌಧ ಅಡಿಗಲ್ಲು ಸಮಾರಂಭದಲ್ಲಿ ನಮ್ಮ ನಾಯಕ ಮತ್ತು ಮಾಜಿ ಸಚಿವರಾಗಿರುವಂಥ ಬಾಬುರಾವ್ ಚಿಂಚನಸೂರ್ ವಿರುದ್ಧ ಏಕವಚನದಲ್ಲಿ ಮಾತಾಡಿದ್ದನ್ನು, ಅವಮಾನಿಸಿದ್ದನ್ನು ಖಂಡಿಸಿ ನಾವು ಪ್ರತಿಭಟನೆಯಲ್ಲಿ ತೊಡಗಿದ್ದೇವೆ. ಇದರಲ್ಲಿ ಸಾವಿರಾರು ಕಾರ್ಯಕರ್ತರು ಭಾಗವಹಿಸಲಿದ್ದಾರೆ ಎಂದು ಈ ಸಂದರ್ಭದಲ್ಲಿ ಅವರು ಸುದ್ದಿಗಾರರೊಂದಿಗೆ ಸುದ್ದಿಗೋಷ್ಠಿ ನಡೆಸಿದರು.
ಗುರುಮಿಟ್ಕಲ್ ಪಟ್ಟಣದಲ್ಲಿ ಮೊನ್ನೆ 7ನೇ ತಾರೀಕು 7/9/2025ರಂದು ಗುರುಮಿಟ್ಕಲ್ ಪಟ್ಟಣದಲ್ಲಿ ಸರ್ಕಾರದಿಂದ ಮಂಜೂರಾಗಿರ್ತಕ್ಕಂಥ ಪ್ರಜಾಸೌಧ ಅಡಿಗಲ್ ಸಮಾರಂಭ ದಿವಸ ಆ ಸಮಾರಂಭದಲ್ಲಿ ಪ್ರೋಟೋಕಾಲ್ ಪ್ರಕಾರ ಕಾರ್ಡ್ನಲ್ಲಿ ಎಲ್ಲ ನಾಯಕರ ಹೆಸರು ಹಾಕಿದ್ರು ಕೂಡ ಅದರಲ್ಲಿ ನಮ್ಮ ಸಚಿವ ಸಂಪುಟ ದರ್ಜೆಯ ಸ್ಥಾನಮಾನ ಹೊಂದಿರುವಂಥ ಸನ್ಮಾನ್ಯ ಶ್ರೀ ಬಾಬುರಾವ್ ಚಿಂಚನಸೂರ್ ಮಾಜಿ ಸಚಿವರು ಹಾಗೂ ನಿಜಶರಣ ಅಂಬಿಗರ ಚೌಡಯ್ಯ ಅಧ್ಯಕ್ಷರು, ಗುರುಮಿಟ್ಕಲ್ನ ಮಹಾನ್ ನಾಯಕರಾಗಿರ್ತಕ್ಕಂಥ ಬಾಬುರಾವ್ ಚಿಂಚನಸೂರ್ ಕಾರ್ಯಕ್ರಮಕ್ಕೆ ಆಹ್ವಾನಿತ್ತು. ಆ ಕಾರ್ಯಕ್ರಮಕ್ಕೆ ಆಹ್ವಾನ ಇದ್ದಾಗ 11 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗಬೇಕಾಗಿತ್ತು. ಆದರೆ ಈಗ ಇಲ್ಲಿ ಇರ್ತಕ್ಕಂಥ ಗುರುಮಿಟ್ಕಲ್ನ ಶಾಸಕರು ಶ್ರೀಮಾನ್ ಶರಣಗೌಡ ಕಂದಕೂರ್ ಅವರು ಪ್ರೋಟೋಕಾಲ್ ಪ್ರಕಾರ ಸಚಿವ ಸಂಪುಟ ದರ್ಜೆ ಸ್ಥಾನಮಾನ ಇರುವಂಥ ವ್ಯಕ್ತಿಗೆ ಗೌರವ ಕೊಡೋದು, ಅವರು ಹಿರಿಯರಿದ್ದಾರೆ, ಶಿಷ್ಟಾಚಾರದಲ್ಲಿ ಕೂಡ ಅವರು ಶಾಸಕರ ಮೇಲೆ ಇರ್ತಕ್ಕಂಥ ಅಧಿಕಾರ ಅದು. ಆದರೆ ಕೆಲವೇ ಒಂದು 5ರಿಂದ 10 ನಿಮಿಷ ಅವರು ಮುಂಚಿತವಾಗಿ, ಶಾಸಕರು ಮುಂಚಿತವಾಗಿ ಕಾರ್ಯಕ್ರಮಕ್ಕೆ ಬಂದ ಮೇಲೆ ಅಧಿಕಾರಿಗಳು ಒಂದು 5 ನಿಮಿಷದಲ್ಲಿ ಬಾಬುರಾವ್ ಚಿಂಚನಸೂರ್ ಅವರು ಬರ್ತಾ ಇದ್ದಾರೆ, ತಾವು ತಡೀರಿ ಸರ್, ಅವ್ರು ಇಲ್ಲೇ ಅಂಬೇಡ್ಕರ್ ಚೌಕ್ನಲ್ಲಿ ಬರ್ತಾ ಇದ್ದಾರೆ ಅಂತಕ್ಕಂಥ ಮಾತು ಹೇಳುವಾಗ ಮಾನ್ಯ ಶಾಸಕರು ಬಹಳ ಸಿಟ್ಟಿನಿಂದ ಅಧಿಕಾರಿ ಮೇಲೆ ಶಾಸಕರು ಅವನ ನಾನು ಅಂತ ಮಾತು, ಅವರು ಬರತನ ನಿಂದಿರ್ಲಿಕ್ಕೆ ಅದಕ್ಕೆ ಶಾಸಕರು ನಾನ ಅವನು ಅಂತಕ್ಕಂಥ ಮಾತು ಪದೇ ಪದೇ ಅವರು ಹೇಳಿ ನಮ್ಮ ನಾಯಕರಿಗೆ ಅವರು ಅವಮಾನ ಏಕವಚನದಲ್ಲಿ ಮಾತನಾಡಿ ಅವಮಾನವನ್ನು ಮಾಡಿದ್ದಾರೆ. ನಮ್ಮ ನಾಯಕರಿಗಂತ ಅಲ್ಲ, ಆ ಸ್ಥಾನಕ್ಕೆ ಸಚಿವ ಸಂಪುಟ ದರ್ಜೆಯ ಅಧಿಕಾರ ಹೊಂದಿರತಕ್ಕಂಥ ಸ್ಥಾನಕ್ಕೆ ಕೂಡ ಅವರು ಅಗೌರವವನ್ನು ತೋರಿಸಿ ಇವತ್ತು ದೌರ್ಜನ್ಯದಿಂದ ಇವತ್ತು ಅವರು ಬರಕನ ಮುಂಚೆ ಶಂಕುಸ್ಥಾಪನೆ ಕಾರ್ಯಕ್ರಮ ನೆರವೇರಿಸ್ತಾರೆ. ಆದರೆ ಕೂಡ ಅವರು ದೊಡ್ಡ ಮನಸ್ಸು ಮಾಡಿ ಬಾಬುರಾವ್ ಚಿಂಚನಸೂರ್ ಸಾಹೇಬರು ಶಂಕುಸ್ಥಾಪನೆ ಕಾರ್ಯಕ್ರಮ ಆದ್ಮೇಲೆ ಕೂಡ ಆ ಕಾರ್ಯಕ್ರಮಕ್ಕೆ ಹೋದರೆ ಕೂಡ ಮಾನ್ಯ ಶಾಸಕರು ಹಾಗೂ ಅವರ ಕಾರ್ಯಕರ್ತರು ಗುಂಡಾಗಿರಿ ವರ್ತನೆಯನ್ನು ಖಂಡಿಸಿ, ಯಾಕಂದರೆ ಅವರು ಬಾಬುರಾವ್ ಚಿಂಚನಸೂರ್ ಹೋದ ತಕ್ಷಣವೇ ಅವರು ಗಲಾಟೆಯನ್ನು ಪ್ರಾರಂಭಿಸಿದರು. ಗಲಾಟೆಯನ್ನು ಪ್ರಾರಂಭ ಮಾಡಿದ ಮೇಲೆ ನಾವು ಬಹಳಷ್ಟು ಸಲ ಅವ್ರಿಗೆ ಹೇಳಿದ್ದೀವಿ, ಇದು ಸರ್ಕಾರಿ ಕಾರ್ಯಕ್ರಮ ಇದೆ, ಸರ್ಕಾರಿ ಕಾರ್ಯಕ್ರಮದಲ್ಲಿ ನಾವು ಯಾವ ರೀತಿಯಿಂದ ಗದ್ದಲವನ್ನು ಮಾಡಬಾರ್ದು, ಪಕ್ಷ ಭೇದ ಭಾವಗಳು ಇದ್ದೇ ಇರ್ತಾವ, ಆದರೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ಜನರಿಗೆ ತೊಂದರೆ ಆಗ್ತಕ್ಕಂಥ ಕೆಲಸ ಮಾಡಬಾರ್ದು ಅಂತಕ್ಕಂಥ ವಿಷಯ ಹೇಳಿದ್ರೆ ಕೂಡ ಅವ್ರ ಕಿವಿಗೆ ಹಾಕಲಾರ್ದಂಗೆ ಅವರು ಅಲ್ಲಿ ಕೂಡ ನಮ್ಮ ನಾಯಕರನ್ನು ಅವಮಾನ ಮಾಡಿ ಅವರು ಗುಂಡಾಗಿರನ್ನು ವರ್ತನೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾವು ಅವ್ರ ವರ್ತನೆಯನ್ನು ಖಂಡಿಸಿ ದಿನಾಂಕ 15/9/2025 ಸೋಮವಾರ ದಿವಸದಂದು ಬೃಹತ್ ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಳ್ಳದ ಗುರುಮಿಠಕಲ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ. ಯಾಕಂದ್ರೆ ಈಗ ನಮ್ಮ ಕಾರ್ಯಕರ್ತರು ಎಲ್ಲರೂ ಇದು ನಮ್ಮ ಶಾಸಕ, ನಮ್ಮ ಮಾಜಿ ಸಚಿವರಿಗೆ ಅಲ್ಲ, ನಮ್ಮ ಪಕ್ಷಕ್ಕೆ ಕೂಡ ಅವಮಾನ ಆಗಿದೆ. ನಾವೆಲ್ಲರೂ ಸೇರಿ ಇದನ್ನು ತೀವ್ರವಾಗಿ ಖಂಡನೆಯನ್ನು ಮಾಡಬೇಕಂತಕ್ಕಂಥ ವಿಚಾರದಲ್ಲಿ ನಿನ್ನೆ ಒಂದು ಪೂರ್ವಭಾವಿ ಸಭೆಯನ್ನು ನಾವು ಮಾಡಿದ್ದೀವಿ. ಆ ಪೂರ್ವಭಾವಿ ಸಭೆಯಲ್ಲಿ ಸೋಮವಾರ 15ನೇ ತಾರೀಕು ದಿನಾಂಕ ನಿಗದಿಯಾಗಿದೆ. ಅದಕ್ಕಾಗಿ ಅವತ್ತಿನ ದಿನ ನಾವು ಬೆಳಗ್ಗೆ 11 ಗಂಟೆಗೆ 15ನೇ ತಾರೀಕು 11 ಗಂಟೆಗೆ ಸೀನಿಯರ್ ಬಾವಿಯಿಂದ ಬಸವೇಶ್ವರ ಚೌಕ್ವರೆಗೆ ಪಾದಯಾತ್ರೆ ಮುಖಾಂತರ ಸುಮಾರು ಈ ಒಂದು ಪಾದಯಾತ್ರೆ ಇದೊಂದು ಪ್ರತಿಭಟನೆಯಲ್ಲಿ ಸುಮಾರು ಒಂದು 4ರಿಂದ 5 ಸಾವಿರ ಜನ ಸೇರುವ ನಿರೀಕ್ಷೆ ಇದೆ. ಅದಕ್ಕಾಗಿ ಅವರ ವರ್ತನೆಯನ್ನು ಖಂಡಿಸಿ, ಅವರ ದೌರ್ಜನ್ಯವನ್ನು ಖಂಡಿಸಿ ನಾವು ಈ ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಯಾವುದೇ ಒಂದು ಸರ್ಕಾರಿ ಕಾರ್ಯಕ್ರಮ ಆದಮೇಲೆ ಶಿಷ್ಟಾಚಾರವನ್ನು ಪಾಲಿಸಬೇಕು. ಅದರ ಶಿಷ್ಟಾಚಾರವನ್ನು ಯಾವ ಕಾರ್ಯಕ್ರಮ ಪಾಲಿಸಿಲ್ಲ ಇಲ್ಲಿವರೆಗೆ. ನಮ್ದು ಏನು ಅದ, ಸರ್ಕಾರಿ ಕಾರ್ಯಕ್ರಮ ಅಂದಮ್ಯಾಗೆ ಅದು ಸರ್ಕಾರಿ ಕಾರ್ಯಕ್ರಮ ಆಗಬೇಕು ಹೊರತಾಗಿ ಪಕ್ಷದ ಕಾರ್ಯಕ್ರಮ ಆಗಬಾರ್ದು. ಅದು ಆದಮೇಲೆ ಕೂಡ ಮರುದಿವಸ ಮಿನಾಸ್ಪುರ್ ಗ್ರಾಮದಲ್ಲಿ ಒಂದು ಸರ್ಕಾರಿ ಕಾರ್ಯಕ್ರಮ ಆಯಿತು. ಅಲ್ಲಿ ಅವರು ಪಕ್ಷದ ಅಧಿಕಾರಿ, ಪಕ್ಷದಲ್ಲಿ ಅಧಿಕಾರಿ ಇರ್ತಕ್ಕಂಥವ್ರು ವೇದಿಕೆ ಮೇಲೆ ಕಂಡ್ರು. ತಮ್ಗನ ಗೊತ್ತಿದೆ, ಪೇಪರ್ನಲ್ಲಿ ಕೂಡ ಬಂದಿದೆ ಅದು. ಪಕ್ಷದ ಕಾರ್ಯಕ್ರಮ ಇದ್ರೆ ಅವ್ರು ಏನಾದ್ರು ಮಾಡಲಿ, ಅದಕ್ಕೆ ನಾವು ಅಭ್ಯಂತರ ಇಲ್ಲ. ಅದೇ ಸರ್ಕಾರಿ ಕಾರ್ಯಕ್ರಮದಲ್ಲಿ ಪಕ್ಷದ ವರ್ತನೆ, ಪಕ್ಷದ ಕಾರ್ಯಕ್ರಮ ಅಂತ ಮಾಡಬಾರ್ದಲ್ಲ.
ಮೊದಲು ಖರ್ಗೆ ಸಾಹೇಬ್ರಿದ್ದಾಗ, ಬಾಬುರಾವ್ ಚಿಂಚನಸೂರ್ ಅವರು ಇದ್ದಾಗಲೂ ಸಹ ನಮ್ಮ ಬ್ಲಾಕ್ ಕಾಂಗ್ರೆಸ್ ಎಲ್ಲರೂ ಕೊಡ್ತಿದ್ರು.
ಇಲ್ಲ, ಇಲ್ಲ, ಇಲ್ಲ. ಪಕ್ಷದ ಕಾರ್ಯಕ್ರಮ ಇದ್ರೆ ಮಾತ್ರ ನಾವು ಕುಂತೀವಿ.
ಇಲ್ಲ, ಸರ್ಕಾರಿ ಕಾರ್ಯಕ್ರಮ.
ಸರ್ಕಾರಿ ಕಾರ್ಯಕ್ರಮದಲ್ಲಿ ಎಂದೂ ನಾವು ಆ ಶಿಷ್ಟಾಚಾರ ಉಲ್ಲಂಘನೆ ಯಾವತ್ತೂ ಮಾಡಿಲ್ಲ. ಈಗಿನ ಶಾಸಕರು ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಆ ಉಲ್ಲಂಘನೆಯನ್ನು ಖಂಡಿಸಿ ಮತ್ತು ನಮ್ಮ ನಾಯಕರನ್ನು ಅವಮಾನ ಅಗೌರವ ತೋರಿಸೋದಕ್ಕಾಗಿ ಈ ಎರಡಕ್ಕೂ ಖಂಡನೆ ಮಾಡಿ ನಾವು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ.